ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ದಿವಾಣಿ ಪ್ರಕ್ರಿಯಾ ಸಂಹಿತೆ ಕಾಯ್ದೆಯ ತಿದ್ದುಪಡಿಗಳ ಕುರಿತಾಗಿ ಒಂದಿಷ್ಟು ಕಾನೂನಿನ ಮಾಹಿತಿಯನ್ನು ಹೇಳ್ತಾ ನನ್ನ ಅಭಿಪ್ರಾಯಗಳನ್ನು ಹೇಳುವಂಥ ಉದ್ದೇಶ ಅಂದರೆ ಏನು, ಸಿ ಪಿ ಸಿ ಕಾಯ್ದೆಗೆ ಈ ವರ್ಷ ಮೂರು ತಿದ್ದುಪಡಿಗಳನ್ನು ಮಾಡಲಾಗಿದೆ. ಆ ಮೂರು ತಿದ್ದುಪಡಿಗಳ ಕುರಿತಾಗಿ ಬೆಳಕು ಚೆಲ್ಲುವಂಥ ಉದ್ದೇಶ ಮತ್ತು ಅವುಗಳ ಜೊತೆಗೆ ನನ್ನದೇ ಆದ ಅಭಿಪ್ರಾಯಗಳನ್ನು ಹೇಳುವಂಥ ಉದ್ದೇಶದಿಂದ ಈ ವಿಡಿಯೋಗಳನ್ನು ಮಾಡಿದ್ದೇನೆ. ಈ ಮೂರು ಕಾಯ್ದೆಯೊಳಗೆ ಒಂದನೇದು ಹೈಕೋರ್ಟ್ ಆಫ್ ಕರ್ನಾಟಕ ಬೆಂಗಳೂರು ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರ ನೋಟಿಫಿಕೇಷನ್ ಆಗಿದೆ. ಅದರ ಪ್ರಕಾರ ಕರ್ನಾಟಕ ಗೌರ್ಮೆಂಟ್ ಗೆಜೆಟನ್ನು ಆಗಿದೆ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಇದು ಒಂದು. ಎರಡನೇದಾಗಿ Code of Civil Procedure Karnataka Amendment Act ಅಂತೇಳಿ ಎರಡು ಸಾವಿರದ ಇಪ್ಪತ್ತ್ಮೂರು, Karnataka Act number eight of two thousand twenty four, Karnataka Gazette Extraordinary notification ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮೂರನೇದಾಗಿ the Code of Civil Procedure Karnataka Amendment Act two thousand twenty four, Karnataka Act number forty of twenty five, Karnataka Gazette Extraordinary notification twenty six five twenty five. So ಈ ರೀತಿ ಒಂದು ಹೈಕೋರ್ಟ್ ಮಾಡಿದಂಥ ತಿದ್ದುಪಡಿ, ಕರ್ನಾಟಕ ಸರ್ಕಾರ ಮಾಡಿದಂಥ ತಿದ್ದುಪಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಮತ್ತು ಇಪ್ಪತ್ತೈದರಲ್ಲಿ ಒಂದು, ಈ ರೀತಿ ಮೂರು ತಿದ್ದುಪಡಿಗಳದಾವೆ ಅನ್ನೋದನ್ನು ಗಮನಿಸಬೇಕು. ಇದರೊಳಗೆ ಮೊದಲು ಕರ್ನಾಟಕ ಹೈಕೋರ್ಟ್ ಮಾಡಿದಂಥ ತಿದ್ದುಪಡಿಯನ್ನು ನಾವು ಮೊದಲು ನೋಡಿದಾಗ ಇಲ್ಲಿ ಗೌರವಾನ್ವಿತ ಕರ್ನಾಟಕ ಹೈಕೋರ್ಟು ಈ ನೋಟಿಸ್ಗಳ ಕುರಿತಾಗಿ ಈ ತಿದ್ದುಪಡಿಯನ್ನು ಮಾಡಿದೆ. ಅದರಲ್ಲಿ ಮುಖ್ಯವಾಗಿ ಕೇಸಿನಲ್ಲಿ ನೋಟಿಸ್ಗಳನ್ನು ಕಳಿಸುವುದೇ ಭಾಳಷ್ಟು ಸಮಯ ತೆಗೆದುಕೊಳ್ತದೆ. ವಿರುದ್ಧ ಕಕ್ಷಿದಾರರಿಗಿರ್ಬೋದು ಅಥವಾ ಸಾಕ್ಷಿಗಳಿಗಿರ್ಬೋದು ಅಥವಾ ಯಾವುದೇ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡಿರ್ಬೋದು, ಯಾವುದೇ ವ್ಯಕ್ತಿಗಳಿಗೆ ನೋಟಿಸನ್ನು ಕಳಿಸುವಂಥ ಪ್ರಶ್ನೆ ಬರ್ತದೆ. ಅಂಥ ಸಂದರ್ಭದಲ್ಲಿ ಈ ಸಮನ್ಸನ್ನು ರಿಜಿಸ್ಟರ್ ಪೋಸ್ಟ್ನ ಮೂಲಕ ಕಳಿಸ್ಬೇಕಂತೇಳಿ ಈ ಒಂದು ಕಾಯ್ದೆ ಮಾಡಿದ್ದಾರೆ. ಅಥವಾ ಸ್ಪೀಡ್ ಪೋಸ್ಟ್ನಲ್ಲಿ ಕಳಿಸ್ಬೇಕು ಅಥವಾ ಕೊರಿಯರ್ ಸರ್ವಿಸನ್ನು ಉಪಯೋಗ ಮಾಡ್ಬೋದು. ಅಷ್ಟೇ ಅಲ್ಲ, ಇನ್ಯಾವುದೇ ರೀತಿಯ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಮೂಲಕ ಸಹಿತ ನೀವು ಸಮನ್ಸ್ಗಳನ್ನು ಕಳಿಸ್ಬೋದು. By short messaging services or instant messaging services ಅಂಥೇಳಿ ನಾವು ಆಧುನಿಕ ತಂತ್ರಜ್ಞಾನದ ಮೂಲಕ ಏನು ಮೆಸೇಜ್ಗಳನ್ನು ಕಳಿಸುವಂಥ ವಿಧಾನಗಳ ಮೂಲಕ ಅಥವಾ ಇನ್ಯಾವುದೇ ಸೋಷಿಯಲ್ ಮೀಡಿಯಾ ಅಕೌಂಟ್ ಮೂಲಕನೂ ಸಹಿತ ನೋಟಿಸನ್ನು ಕಳಿಸುವಂಥ ಒಂದು ಈ ಉದ್ದೇಶ ಇಟ್ಟುಕೊಂಡು ಈ ಕರ್ನಾಟಕ ಹೈಕೋರ್ಟು ಈ ತಿದ್ದುಪಡಿ ನಿಯಮಗಳನ್ನು ಮಾಡಿದೆ. ಮತ್ತು ಈ ರೀತಿ ಈ ಕೊರಿಯರ್ ಮೂಲಕ ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮದ ಮೂಲಕ ಅಥವಾ ಇನ್ಯಾವುದೇ ವಿಧಾನದ ಮೂಲಕ ಇಲ್ಲಿ ಮೇಲೆ ವಿವರಿಸಿದಂಥ ಯಾವುದೇ ವಿಧಾನಗಳ ಮೂಲಕ ನೋಟಿಸನ್ನು ಕಳಿಸಿದಾಗ ಉಚ್ಚ ನ್ಯಾಯಾಲಯದವರು ಮಾಡುವಂಥ ನಿಯಮಾವಳಿಗಳನ್ನು ಅನುಸರಿಸಿ ಆ ರೀತಿ ನೋಟಿಸ್ ಸಮನ್ಸನ್ನು ಕಳಿಸಿದಾಗ ಮಾತ್ರ ಅದು ಕಾನೂನುಬದ್ಧ ಅಂತೇಳಿ ಅನ್ನೋದು ಅರ್ಥ ಮಾಡ್ಕೋಬೇಕಾಗ್ತದೆ. ಸೊ ಅದಕ್ಕಾಗಿ ಇನ್ನೂ ಇದಕ್ಕೆ ನಿಯಮಾವಳಿಗಳನ್ನು ಮಾಡಿಲ್ಲ. ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಂತಂದರೆ ಈ ಬೇಲಿಫ್ಗಳ ಮೂಲಕ ಅಥವಾ ಪ್ರೊಸೆಸ್ ಸರ್ವರ್ಗಳ ಮೂಲಕ ನೋಟಿಸನ್ನು ಕಳಿಸೋದು ಬಹಳಷ್ಟು ಸಂದರ್ಭದಲ್ಲಿ ವಿಳಂಬ ಆಗ್ತದೆ. ಯಾಕಂದರೆ ಕೋರ್ಟಿನ ಸಿಬ್ಬಂದಿ ಮೂಲಕ ಅದು ಎಲ್ಲ ಕೆಲಸ ಆಗಬೇಕಾಗ್ತದೆ. ಭಾಳಷ್ಟು ಸಲ ಅವರು ಹೋದಾಗ ಪಕ್ಷಗಾರ ಅಥವಾ ಸಾಕ್ಷಿ ಅಥವಾ ವ್ಯಕ್ತಿ ಆ ಸ್ಥಳದಲ್ಲಿ ಇರೋದಿಲ್ಲ ಅಥವಾ ಬೇರೆ ಯಾವುದೋ ಕಾರಣಕ್ಕಾಗಿ ಅದು ನೋಟಿಸ್ ಜಾರಿ ಆಗೋದಿಲ್ಲ, ಮತ್ತೆ ಹೊರಳಿ ಬರ್ತದೆ. ಮತ್ತು ಅದು ಎರಡನೇ ಹಂತದಲ್ಲಿ ಅಥವಾ ಮೂರನೇ ಹಂತದಲ್ಲಿ ಈ ರಿಜಿಸ್ಟರ್ ಪೋಸ್ಟ್ನಲ್ಲಿ ಕಳಿಸುವಂಥ ಅದಕ್ಕೆ ಒಂದು ಪ್ರಕ್ರಿಯೆ ಆಗ್ತದೆ. ಸೊ ಹೀಗಾಗಿ ಇಲ್ಲೇನಾಗಿದೆ, ವಿಳಂಬ ಆಗ್ತದೆ. ಸೊ ಅದು ಮತ್ತು ಕೆಲವೊಂದು ಸಂದರ್ಭದಲ್ಲಿ ಈ ನೋಟಿಸನ್ನು ತೆಗೆದುಕೊಳ್ಳುವಂಥ ಉದ್ದೇಶ ಇಲ್ಲದ ವ್ಯಕ್ತಿ, ಅದನ್ನು ತಿರಸ್ಕರಿಸುವಂಥ ಉದ್ದೇಶ ಇಟ್ಟುಕೊಂಡಂಥ ವ್ಯಕ್ತಿ, ಅಂದರೆ ಕೋರ್ಟ್ಗೆ ವಿಳಂಬ ಮಾಡುವಂಥ ಉದ್ದೇಶ ಇಟ್ಟುಕೊಂಡ ವ್ಯಕ್ತಿ ಆ ನೋಟಿಸನ್ನು ತೆಗೆದುಕೊಳ್ಳೋಕೆ ಹೋಗೋದಿಲ್ಲ, ಅಥವಾ ಅಲ್ಲಿ ಬೇರೆ ಒಂದು ಪ್ರಭಾವ ಬಳಸಿ ಆ ಬೇಲಿಪ್ಗಳಿಗೆ ಆ ನೋಟಿಸನ್ನು ಹೊಳ್ಳಿ ಮರಳಿ ಒಯ್ಯುವಂತೆ ಒಂದು ಪ್ರಯತ್ನ ಮಾಡ್ತಾರೆ. ಸೊ ಹೀಗಾಗಿ ಇಲ್ಲಿ ನೋಟಿಸನ್ನು ತಲುಪಿಸೋದು ಆಗೋದಿಲ್ಲ. ಹೀಗಾಗಿ ಸಮನ್ಸು ನೋಟಿಸು ಮುಟ್ಟೋದಿಲ್ಲ, ವಿಳಂಬ ಆಗ್ತದೆ. ಅದಕ್ಕಾಗಿ ಈ ಒಂದು ಕಾನೂನೆಲ್ಲ ಈ ತಿದ್ದುಪಡಿ ಮಾಡಿ ಆಧುನಿಕ ಮಾಧ್ಯಮಗಳನ್ನು ಉಪಯೋಗಿಸಿ ನೋಟಿಸನ್ನು ಕಳಿಸ್ಬೇಕಂತೇಳಿ ಬಹಳ ಸದುದ್ದೇಶದಿಂದ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಈ ಥರ ನಿಯಮಾವಳಿಗಳನ್ನು ಮಾಡಿದೆ. ಆದರೆ ಇಲ್ಲಿ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಈ ಆಧುನಿಕ ಮಾಧ್ಯಮಗಳ ಮೂಲಕ ನೋಟಿಸನ್ನು ಕಳಿಸಿದ್ದನ್ನು ಯಾವ ರೀತಿ ಸಿದ್ಧ ಮಾಡಬೇಕು ಅನ್ನೋ ಪ್ರಶ್ನೆ ಬರ್ತದೆ. ಯಾಕಂದರೆ ಎ ಐ ಟೆಕ್ನಾಲಜಿ ಮೂಲಕ ಮತ್ತು ಯಾವುದೋ ತಂತ್ರಜ್ಞಾನಗಳನ್ನು ಬಳಸಿ ಆ ನೋಟಿಸು ಅವರಿಗೆ ಕಳಿಸಿದ್ದನ್ನೇ ನೋಟಿಸ್ ಮುಟ್ಟಿದೆ ಅಂತ ಹೇಳುವಂಥ ಸಾಧ್ಯತೆ ಬರ್ತದೆ. ಅದಕ್ಕೆ ಯಾವ ಥರ ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನು ನೋಡಬೇಕಾಗ್ತದೆ. ಸೊ ಅದು ಮುಖ್ಯವಾಗಿ ಇಲ್ಲಿ ನ್ಯಾಯಾಲಯದ ಸಿಬ್ಬಂದಿಯಿಂದ ಮಾತ್ರ ಅದನ್ನು ಮಾಡಿದರೆ ಅಲ್ಲಿ ಯಾವ ಸಮಸ್ಯೆ ಆಗೋದಿಲ್ಲ. ಅದಕ್ಕಾಗಿ ಇಲ್ಲಿ ಆ ಥರ ಯಾವ ರೀತಿ ಅದನ್ನು ವ್ಯವಸ್ಥೆ ಮಾಡ್ತಾರೆ ಅನ್ನೋದನ್ನು ನೋಡಬೇಕು. ಆದರೆ ಏನೇ ಆಗಲಿ ಈ ರೀತಿ ವ್ಯವಸ್ಥೆ ಮಾಡಿದ್ದು ಬಹಳ ಸಂತೋಷದಾಯಕ. ಆದರೆ ಈ ರೀತಿ ಮಾಧ್ಯಮಗಳನ್ನು ಬಳಸಿಕೊಂಡು ನೋಟಿಸ್ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿದಾಗ ಸಹಜವಾಗಿ ಈ ಬೇಲಿಪ್ ಅಥವಾ ಪ್ರೊಸೆಸ್ ಸರ್ವರ್ಗಳ ಮೂಲಕ ನೋಟಿಸನ್ನು ಮೊದಲೇ ಹಂತದಲ್ಲಿ ಕಳಿಸುವಂಥದ್ದು ಏನು ಪ್ರಕ್ರಿಯೆ ಇದೆ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕಂತೇಳಿ ವಿನಂತಿ ಇದೆ. ಯಾಕಂತಂದರೆ ನೂರಕ್ಕೆ ತೊಂಬತ್ತರಷ್ಟು ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸಿದಂಥ ನೋಟಿಸ್ಗಳು ಜಾರಿ ಆಗ್ತವೆ, ಅಥವಾ ಅವರು ನಿರಾಕರಿಸಿದರೆ ಅದನ್ನು ಪ್ರಾಮಾಣಿಕವಾಗಿ ಪೋಸ್ಟ್ಮನ್ಗಳು ನಿರಾಕರಿಸಿದ್ದಾರೆ ಅಂತ ಕೋರ್ಟಿಗೆ ತಿಳಿಸುವ ಮೂಲಕ ಕಾನೂನಿನ ದೃಷ್ಟಿಯಲ್ಲಿ ಅದು ನೋಟಿಸ್ ಜಾರಿಯಾದಂತೆ ಆಗ್ತದೆ. ಸೊ ಹೀಗಾಗಿ ಆ ಒಂದು ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸುವಂಥ ಅದಕ್ಕೆ ಮೊದಲ ಆದ್ಯತೆ ಕೊಟ್ಟು ಈ ಕಡ್ಡಾಯವಾಗಿ ಈ ಬೇಲಿಪ್ಗಳ ಮತ್ತು ಪ್ರೊಸೆಸ್ ಸರ್ವರ್ಗಳ ಮೂಲಕ ನೋಟಿಸ್ ಕಳಿಸೋದನ್ನು ನಿಲ್ಲಿಸೇ ಬಿಡಬೇಕು, ಸ್ಥಗಿತನೆಗೊಳಿಸಬೇಕು. ಅವರಿಗೆ ಬೇರೆ ರೀತಿಯ ಕೆಲಸ ಕಾರ್ಯಗಳನ್ನು ಅಥವಾ ಏನು ಆಸ್ತಿಯ ಹರಾಜು ಅಥವಾ ಸ್ಥಾನಿಕ ವರದಿ ಸಲ್ಲಿಸುವಂಥದ್ದು ಅಥವಾ ಮತ್ತೆ ಯಾವುದೇ ಕೆಲಸ ಒಪ್ಪಿಸ್ಬೋದು. ಆದರೆ ಈ ನೋಟಿಸ್ ಕಳಿಸೋದನ್ನು ಬೇಲಿಪ್ ಮತ್ತು ಪ್ರೊಸೆಸ್ ಸರ್ವರ್ಗಳ ಮೂಲಕ ಕಳಿಸೋದನ್ನು ನಿಲ್ಲಿಸಿಬಿಡ್ಬೇಕಂಥೇಳಿ ಇಲ್ಲಿ ಮನವಿ ಇದೆ. ಮತ್ತು ನೇರವಾಗಿ ಒಂದೇ ಹಂತದಲ್ಲೇ ಕಡ್ಡಾಯವಾಗಿ ಕೇಸ್ ದಾಖಲು ಮಾಡ್ಬೇಕಾದ್ರೆ ಅಥವಾ ಯಾವುದೇ ಹಂತದಲ್ಲಿ ವಿರುದ್ಧ ಪಕ್ಷಗಾರ ನೋಟಿಸ್ ಕೊಡಬೇಕಾದ್ರೆ ಈ ರಿಜಿಸ್ಟರ್ ಪೋಸ್ಟ್ ಮೂಲಕನೇ ನೋಟಿಸ್ ಕಳಿಸುವಂಥ ವ್ಯವಸ್ಥೆ ಆಗಬೇಕು ಅನ್ನೋದನ್ನು ಬೇಡಿಕೆ ಇದೆ. ಅದರ ಜೊತೆಗೆ ಏನು ತಂತ್ರಜ್ಞಾನದ ಮೂಲಕ ಎಲೆಕ್ಟ್ರಾನಿಕ್ ಮಾಧ್ಯಮದ ಮೂಲಕ ಕಳಿಸುವಂಥದಕ್ಕೆ ಗೌರವಾನ್ವಿತ ಹೈಕೋರ್ಟು ನಿಯಮಾವಳಿಗಳನ್ನು ಮಾಡಿದಾಗ ಅದು ಜಾರಿಗೆ ಬಂದರೆ ಅದು ಸ್ವಾಗತಾರ್ಹ ಅಂತನ್ನೋ ಅಭಿಪ್ರಾಯ ಇದೆ. ಇನ್ನು ಎರಡನೇದಾಗಿ ಮಾಡಿದಂಥ ತಿದ್ದುಪಡಿ ಏನಂತಂದರೆ, ವಾದಿ ಅಥವಾ ಪ್ರತಿವಾದಿ ತಮ್ಮ ಒಂದು ವಾದಪತ್ರ ಅಥವಾ ಪ್ರತಿವಾದ ಪತ್ರ ಏನು ಸಲ್ಲಿಸ್ತಾರೆ, ತಮ್ಮ ಒಂದು ಹೇಳಿಕೆಗಳನ್ನೇ ನಮೂದಿಸಿರ್ತಾರೆ. ಆ ಒಂದು ಪತ್ರದಲ್ಲಿ ಕಡ್ಡಾಯವಾಗಿ ಪಕ್ಷಗಾರರ ಅಂಚೆ ವಿಳಾಸವನ್ನು ನಮೂದಿಸ್ಬೇಕಂತೇಳಿ ಅದೇ. ಆದರೆ ಈಗಾಗಲೇ ಆ ಕಾನೂನಿನೊಳಗೆ ಅದೇ ಯಾವುದೇ ಒಂದು ಕಕ್ಷಿದಾರರ ವಿರುದ್ಧ ಕೇಸ್ ಮಾಡ್ಬೇಕಾದ್ರೆ ಅವರ ಸಂಪೂರ್ಣ ಹೆಸರು, ವಿಳಾಸ, ಅವರ ವಯಸ್ಸು, ಉದ್ಯೋಗ ಮತ್ತು ಈಗ ಆಧುನಿಕವಾಗಿ ಫೋನ್ ನಂಬರನ್ನು ಸಹಿತ ಕಡ್ಡಾಯವಾಗಿ ಕೇಳ್ತಾ ಇದ್ದಾರೆ. ಸೊ ಅದರ ಜೊತೆಗೆ ಈ ಒಂದು ತಿದ್ದುಪಡಿಯಲ್ಲಿ ಅವರ electronic mail address, mobile number, WhatsApp, Telegram number ಮತ್ತು social media account, PAN card number, electoral I D ಮತ್ತು ಬೇರೆ ಯಾವುದೇ ರೀತಿಯ ಮಾಹಿತಿಗಳು ಮತ್ತು ಅಷ್ಟೇ ಅಲ್ಲ, ಅವರ ವಕೀಲರ ಮಾಹಿತಿಗಳನ್ನು ಸಂಪೂರ್ಣವಾಗಿ ಅಲ್ಲಿ ಕೊಡಬೇಕಂತೇಳಿ ಮಾಡಿದ್ದಾರೆ. ಸೊ ಈ ಮೂಲಕ ದಾವೆಯನ್ನು ಹೂಡುವಂಥ ವ್ಯಕ್ತಿಯ ಮಾಹಿತಿ ಅಥವಾ ವಿರುದ್ಧ ಕಕ್ಷಿದಾರನ ಎಷ್ಟು ಸಾಧ್ಯತೆ ಅಷ್ಟೆಲ್ಲ ಮಾಹಿತಿಯನ್ನು ಅಲ್ಲಿ ಕೊಡುವಂಥಕ್ಕೆ ಈ ನಿಯಮಾವಳಿಗಳು ಮಾಡಿದ್ದಾರೆ. ಅಂದರೆ ಇದ್ರ ಉದ್ದೇಶ ಏನಂತಂದರೆ, ಯಾವುದೇ ಹಂತದಲ್ಲಿ ನ್ಯಾಯಾಲಯದಿಂದ ನೋಟಿಸ್ ಕೊಡುವಂಥ ಸಂದರ್ಭ ಬಂದರೆ ಈ ಆಧುನಿಕ ತಂತ್ರಜ್ಞಾನದ ಮೂಲಕ ಅವರಿಗೆ ನೋಟಿಸನ್ನು ಕೊಡಬೇಕನ್ನೋ ಒಂದು ಸದುದ್ದೇಶದಿಂದ ಈ ಒಂದು ತಿದ್ದುಪಡಿಯನ್ನು ಮಾಡಿದ್ದಾರೆ ಅಂತೇಳಿ ನಾವು ನೋಡ್ಬೋದು. ಮತ್ತು ಇನ್ನೊಂದು ತಿದ್ದುಪಡಿ ಇದರೊಳಗೆ ಮಾಡಿದಂಥ ಮುಖ್ಯ ಅಂಶ ಅಂತಂದರೆ, ಪ್ರತಿಯೊಂದು ಘಟನಾವಳಿಗಳನ್ನು ದಿನಾಂಕದ ಆಧಾರದ ಮೇಲೆ ಅನುಕ್ರಮವಾಗಿ ವಿವರಿಸುವಂಥ ಒಂದು ನಿಯಮವನ್ನು ಮಾಡಿದ್ದಾರೆ. ಅಂದರೆ ಇದು ಈಗಾಗಲೇ ಹೈಕೋರ್ಟ್ನೊಳಗೆ ಇದು ಜಾರಿಯಲ್ಲಿದೆ. ಅದು ಕ್ರೋನಾಲಜಿಕಲ್ ಇವೆಂಟ್ಸ್ ಅಂತೇಳಿ ಮೆನ್ಷನ್ ಮಾಡಬೇಕಾಗ್ತದೆ. ಒಂದು ಟೇಬಲನ್ನು ಹಾಕಿ ಅದರೊಳಗೆ ತಾರೀಕು ಮತ್ತು ಅದು ಆ ತಾರೀಕಿನಂತ ನಡೆದಂಥ ಘಟನೆ ಏನು ಅಂತೇಳಿ ಪ್ರತಿಯೊಂದನ್ನು ಡೇಟ್ ವೈಸ್ ನಾವು ನಮೂದಿಸಿಕೊಂಡು ಹೋಗಬೇಕಾಗ್ತದೆ. ಅದರಿಂದ ನ್ಯಾಯಾಲಯಕ್ಕೆ ಪ್ರಕರಣದಲ್ಲಿರುವಂಥ ಘಟನಾವಳಿಗಳು ಯಾವ ಸಂದರ್ಭದಲ್ಲಿ ಏನೇನಾಯಿತು ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ, ಅಂದರೆ ಪ್ರಕರಣವನ್ನು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ನ್ಯಾಯಾಲಯಕ್ಕೆ ಅನುಕೂಲ ಆಗ್ತದೆ. ಇಲ್ಲಂತಂದರೆ ವಾದ ಪತ್ರ, ಪ್ರತಿವಾದ ಪತ್ರ ಅವನ್ನ ಸಂಪೂರ್ಣವಾಗಿ ಓದಿ ತಿಳ್ಕೊಳ್ಳೋಕ್ಕಿಂತ ಸಂಕ್ಷಿಪ್ತವಾದಂಥ ವಿವರಣೆ ಇದರೊಳಗೆ ಸಿಗ್ತದೆ. ಸೊ ಅದಕ್ಕಾಗಿ ಇಲ್ಲಿ list of dates and events in chronological order with relevant material facts or events pertaining to each of the dates shall be furnished in the form of synopsis ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ರೀತಿ ಈಗ ಕಡ್ಡಾಯ ಮಾಡಿರೋದ್ರಿಂದ ಇದು ವಕೀಲರಿಗೂ ಅನುಕೂಲ ಆಗ್ತದೆ ಮತ್ತು ನ್ಯಾಯಾಲಯಕ್ಕೂ ಅನುಕೂಲ ಆಗ್ತದೆ. ಇದರ ಮೂಲಕ ವಿವಾದವನ್ನು ತ್ವರಿತವಾಗಿ ಇತ್ಯರ್ಥ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ಇಲ್ಲಿ ಕಾನೂನನ್ನು ಮಾಡಿದ್ದಾರೆ. ಸೊ ಇದು ಏನಿದೆ ಮುಖ್ಯವಾದಂಥ ತಿದ್ದುಪಡಿಗಳು ಈ ಒಂದು ಕರ್ನಾಟಕ ಹೈಕೋರ್ಟ್ ಮಾಡಿದಂಥದ್ದು. ಇನ್ನಷ್ಟು ಅಂಶಗಳನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.